ಓಂ ನಮಃ ಶಿವಾಯ. ಓಂ ಸಂ ಶನೇಶ್ವರಾಯ ನಮಃ. ಸ್ವಾಮಿ ಜೈ ಬಜರಂಗ ಬಲಿ ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಗುಬ್ಬಚ್ಚಿಗಳು ನಮಗೆ ಯಾವ ಒಂದು ಸೂಚನೆಯನ್ನು ಕೊಡುತ್ತೆ, ಯಾವ ರೀತಿ ಅದು ಕಾಣಿಸ್ಕೊಂಡ್ರೆ ಯಾವ ಥರ ಸೂಚನೆ, ಅದ್ರ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ಚಾನಲ್ ನೋಡ್ತಾ ಇದ್ದರೆ ಇನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಗೆಲ್ಲ ನನ್ನ ವೀಡಿಯೋ ನೋಟಿಫಿಕೇಷನ್ ಸಿಗುತ್ತೆ. ಆಲ್ ಅಂತ ಬರುತ್ತೆ ಅಲ್ವಾ, ಅದನ್ನು ಕ್ಲಿಕ್ ಮಾಡಿದರೆ ನನ್ನ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಸಿಗುವಂಥದ್ದು. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋನ ಹಾಕ್ತಾ ಇರ್ತೇನೆ. ಹಾಗೆಯೇ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ನನ್ನ ಜೊತೆ ಮುಕ್ತವಾಗಿ ಅದನ್ನು ಡೀಟೇಲ್ ಆಗಿ ಬರೆದು ಕಳಿಸಿ, ಅದಕ್ಕೆ ತಕ್ಕ ಪರಿಹಾರವನ್ನು ಸೂಚಿಸ್ತೇನೆ. ಡೇಟ್ ಆಫ್ ಬರ್ತ್ ಹಾಕಿ, ಇಲ್ಲಾಂದರೆ ರಾಶಿ ನಕ್ಷತ್ರ ತಿಳಿಸಿ. ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕಿದರೆ ಖಂಡಿತವಾಗ್ಲೂ ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ಸೂಚಿಸ್ತೇನೆ. ಹಾಗೆ ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಕೂಡ ಡೇಟ್ ಆಫ್ ಬರ್ತ್ ಹಾಕಿ ಕೇಳ್ಬೋದು. ಖಂಡಿತವಾಗ್ಲೂ ನಾನು ಅರ್ಥ ಆಗುವಾಗೆ ಇರಬೇಕು, ನಿಮ್ಮ ಸಮಸ್ಯೆ ಏನು ಅಂತ ಅರ್ಥ ಆಗುವಾಗೆ ಇರಬೇಕು. ಖಂಡಿತವಾಗ್ಲೂ ಅದಕ್ಕೆ ತಕ್ಕ ಪರಿಹಾರವನ್ನು ಸೂಚಿಸೇ ಸೂಚಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಇನ್ನೊಂದು ಏನಂದರೆ, ನಾನು ನಿನ್ನೆ ಹೇಳಿದ್ದೇನೆ ಹೊಸ ವರ್ಷದಲ್ಲಿ ಏನು ಅಂದರೆ ಇನ್ನೊಂದು ಹೆಜ್ಜೆ ಏನು ಅಂದರೆ, ನಿಮ್ಮ ಪ್ರೀತಿ ಪಾತ್ರರಿಗೆ ಯಾರಿಗೇ ಆಗಲಿ ವಿಶಸ್ ಮಾಡೋದಾದರೆ ಒಳ್ಳೆಯ ರೀತಿಯಲ್ಲಿ, ಅಂದರೆ ಬರ್ತ್ಡೇ, ಆ್ಯನಿವರ್ಸರಿ ಅಥವಾ ಒಳ್ಳೊಳ್ಳೆ ಕಾ ಏನೋ ಅವರು ಒಂದು ಕೆಲಸ ಆರಂಭಿಸ್ತಾರೆ, ಅದಕ್ಕೆ ವಿಶ್ ಮಾಡಬೇಕಂದ್ರೆ ನನ್ನ ಮೂಲಕ ವಿಶ್ ಮಾಡಿಸಬಹುದು. ಅವರ ಬಗ್ಗೆ ಡೀಟೇಲ್ ಆಗಿ ಬರೆದು ಕಳಿಸಬೇಕು, ಯಾಕೆ ಏನು ಎತ್ತ ಅಂತ. ಖಂಡಿತವಾಗಲೂ ನಾನು ಮನಪೂರ್ವಕವಾಗಿ ವಿಶ್ ಮಾಡ್ತೇನೆ. ಕಮೆಂಟ್ ಬಾಕ್ಸ್ ಮೂಲಕ ನೀವು ಯಾರಿಗಾದರೂ ಪ್ರೀತಿ ಪಾತ್ರರಿಗೆ ಏನಾದರೂ ಒಂದು ಒಳ್ಳೆಯ ರೀತಿಯಲ್ಲಿ ವಿಶ್ ಮಾಡೋದಾದರೆ ಖಂಡಿತವಾಗಲೂ ನನ್ನ ಚಾನೆಲ್ ಮುಖಾಂತರ ಇನ್ನು ಮುಂದೆ ಮಾಡಬಹುದು. ನಾನು ಅದನ್ನು ಓದಿ ಹೇಳ್ತೇನೆ. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಸಮಸ್ಯೆನ ಕೂಡ ನೀವು ಬರೆದು ಕಳಿಸ್ಬೋದು. ನಿಮಗೆ ಏನಾದರೂ ಸಮಸ್ಯೆ ಇದೆ, ಪರಿಹಾರ ಬೇಕು ಅಂದರೆ ಅದನ್ನು ಮಾಡ್ಬೋದು. ಈ ಥರ ವಿಶಸ್ ಬಗ್ಗೆನೂ ಮೆಸೇಜ್ ಮಾಡ್ಬೋದು. ಖಂಡಿತವಾಗ್ಲೂ ಅದನ್ನು ಮನಪೂರ್ವಕವಾಗಿ ಹಾಗೆಯೇ ಒಂದು ಒಳ್ಳೆಯ ರೀತಿಯಲ್ಲಿ ವಿಶ್ ಮಾಡುವಂಥ ವಿಶ್ ಮಾಡ್ತೇನೆ ಅಂತ ಹೇಳ್ತಾ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಗುಬ್ಬಚ್ಚಿಗಳು ಕಾಣಿಸ್ಕೊಳ್ಳುವಂಥದ್ದು ಸಾಮಾನ್ಯವಾಗಿ ಇರುತ್ತೆ. ಅದು ನೋಡಿದ್ರೇ ಖುಷಿ ಆಗೋದು. ಬೆಳಗ್ಗೆ ಚಿಲಿಪಿಲಿ ಅಂತ ಇದು ಮಾಡಿದ್ರೇ ಖುಷಿ ಆಗೋದು. ಆದರೆ ಗುಬ್ಬಚ್ಚಿಗಳು ಬರೀ ಏನು ಪಕ್ಷಿಗಳು ಅಲ್ಲ, ಅದು ಗ್ರಹಗಳೊಂದಿಗೆ ಕೂಡ ಸಂಬಂಧ ಹೊಂದಿರುವಂಥದ್ದು. ಮತ್ತು ಅದು ಏನಾದರೂ ನಮಗೆ ಈ ಥರ ಕಾಣಿಸಿಕೊಂಡ್ರೆ ನಮಗೆ ಏನಾದರೂ ಒಂದು ಮುಂದಿನ ದಿನಗಳಲ್ಲಿ ಒಳ್ಳೆಯದು ಆಗುತ್ತೆ, ಕೆಟ್ಟದ್ದು ಆಗುತ್ತೆ ಅನ್ನುವ ಸೂಚನೆಯನ್ನು ಅದು ನೀಡು ನೀಡುವಂಥದ್ದು. ಹಾಗೆಯೇ ಅಂದರೆ ಮಧ್ಯಾಹ್ನದ ಹೊತ್ತಿನಲ್ಲಿ ಅಥವಾ ರಾತ್ರಿ ಹೊತ್ತಿನಲ್ಲಿ ಅಂದರೆ ಸಡನ್ನಾಗಿ ಮನೆಯ ಮುಂದೆ, ಅಂದರೆ ದಿನಾಲು ಬಂದು ಹೋಗುವಂಥದ್ದು ಅಲ್ಲ, ಸಡನ್ನಾಗಿ ಶು ಶುರುವಾದರೆ ಅದು ಕಾಣಿಸ್ಕೊಂಡ್ರೆ, ಬೆಸ ಸಂಖ್ಯೆಯಲ್ಲಿ ಕಾಣಿಸ್ಕೊಂಡ್ರೆ, ಎಸ್ಪೆಷಲಿ ಮಧ್ಯಾಹ್ನ ಮತ್ತು ರಾತ್ರಿ ಬೆಳಗಿನ ಹೊತ್ತಿನಲ್ಲೆಲ್ಲ ಆ ಥರ ಕಾಣಿಸ್ಕೊಂಡ್ರೆ ಏನೋ ಸಂಸಾರದಲ್ಲಿ ಸಮಸ್ಯೆಗಳು ಬರಬಹುದು ಅನ್ನೋದನ್ನು ಅದು ಸೂಚಿಸುವಂಥದ್ದು ನೆನಪಿನಲ್ಲಿ ಇಟ್ಕೊಳ್ಳಿ. ಹಾಗೆಯೇ ಏನಾದರೂ ಅಸೌಖ್ಯವಾಗಿ ಅಂದರೆ ಏನೋ ಅದು ಚಿಲಿಪಿಲಿ ಅನ್ನೋದೇ ಸುಮ್ಮನೆ ಬಂದು ಮನೆಯ ಮುಂದೆ ಕೂತ್ಕೊಂಡಿದೆ ಅಂತ ಹೇ ಎಣಿಸಿದರೆ ಅದು ಅದರಷ್ಟಕ್ಕೆ ಏನೋ ನಾವು ಕಾಳು ಹಾಕಿದರೂ ತಿಂತಾ ಇಲ್ಲ, ಏನೋ ಚಿಲಿಪಿಲಿ ಅಂತ ಇಲ್ಲ ಅಂತ ಸುಮ್ಮನೆ ಕೂತ್ಕೊಂಡಿದೆ, ಸೌಖ್ಯದ ಥರ ಕಾಣಿಸ್ಕೊಂಡ್ರೆ ಅದು ನಮಗೆ ಆರೋಗ್ಯದಲ್ಲಿ ಅಂದರೆ ಏನಾದರೂ ಸಮಸ್ಯೆಗಳು ಮುಂದಿನ ದಿನಗಳಲ್ಲಿ ಬರಬಹುದು ಅನ್ನೋದನ್ನು ಸೂಚಿಸುವಂಥದ್ದು. ಹಾಗೆಯೇ ಇನ್ನೊಂದು ಏನು ಅಂದರೆ, ಬಂದು ಗೂಡು ಕಟ್ಟಿದರೆ, ಅಂದರೆ ಹೊರ ವೆರಾಂಡದಲ್ಲಿ ಗೂಡು ಕಟ್ತವೆ ಅಲ್ವಾ, ಅದು ತುಂಬಾ ಒಳ್ಳೆಯದು.
ಅದು ಒಳ್ಳೆಯ ಒಂದು ಶುಭ ಸೂಚನೆಯನ್ನು ಅದು ಕೊಡುವಂಥದ್ದು. ಮತ್ತು ಬಾಯಿ ತೆರೆದ ಏನಾದರೂ ನೀವು ಸಡನ್ನಾಗಿ ಒಂದು ಬಾಯಿ ತೆರೆದ ಅಂದರೆ ಏನು ಚಿಲಿಪಿಲಿ ಇದು ಮಾಡಲಿಕ್ಕೆ ಅದು ಬಾಯಿ ತೆರೆದಿರುತ್ತೆ, ಅದನ್ನು ನಾವು ಪಟ್ ಅಂತ ನೋಡಿದರೆ ಮುಂದಿನ ದಿನಗಳಲ್ಲಿ ಒಂದು ಧನಾಗಮನದ ಸೂಚನೆ ಅಂತಲೇ ಹೇಳ್ಬೋದು. ಅದು ಧನಾಗಮನದ ಸೂಚನೆ. ಹಾಗೆಯೇ ಇನ್ನೊಂದು ಏನು ಅಂದರೆ, ನಾವು ಏನಂದರೆ ಅದು ಅಂದರೆ ಪ್ರತಿಯೊಂದು ಸೂಚನೆಯನ್ನು ಇದನ್ನು ನೋ ನಾವು ಕರೆಕ್ಟಾಗಿ ಅದನ್ನು ಇದು ಮಾಡಿದರೆ ಖಂಡಿತವಾಗ್ಲೂ ಅದು ಏನೋ ಒಂದು ಸೂಚನೆಯನ್ನು, ಒಳ್ಳೆಯದು ಕೆಟ್ಟದ್ದು ಸೂಚನೆಯನ್ನು ನಮಗೆ ನೀಡ್ತಾ ಇದೆ ಅಂತ ನಾವು ಹೇಳ್ಬೋದು. ಹಾಗೆಯೇ ಈ ಥರದ್ದೆಲ್ಲ ನಿಮಗೆ ಏನಾದರೂ ಕಾಣಿಸ್ಕೊಂಡ್ರೆ ಅದರ ಬಗ್ಗೆ ಸ್ವಲ್ಪ ಜಾಗ್ರತೆಯಲ್ಲಿ ಇರಿ ಅಂತ ಹೇಳ್ತಾ ಧನ್ಯವಾದಗಳು.